ಲಾಸ್ಟ್ ಬರ್ತ.
ವನದೇವಿ ಪ್ರೀತಿಯ ವಂದನೆ, ಹೇಗಂತ ಮಾಡಲಿ ವರ್ಣನೆ. ಮನಸೂರೆ ಮಾಡಬಲ್ಲ ಸ್ವರ್ಗಾನೇ ಇಲ್ಲಿದೆ, ತಂಗಾಳಿ ಎದೆಯನು ತುಂಬಿದೆ. ಮುದ್ದಾಗಿ ಹಸಿರು ಹೊದ್ದು ಭೂಮಿನೇ ನಗುತ್ತಿದೆ, ನಂಬಲು ಆಗದ.
ಗಿರಿಸಿರಿ ಝರಿ ತೊರೆ ಹೊಲ ಜಲ ಫಲ ನೆಲ ನೇಚರೇ ನಮ್ ಟೀಚರ್.
ಅದಕ್ಕೆ ಏನಿರ್ಬೇಕು? ಅಂತರ ಇರ್ಬೇಕು. ಈಗ ಸಪೋಸ್ ಒಂದ್ರ ಬಾಜು ಒಂದು ಹಾಕಿದ್ವಿ ಅಂದ್ರೆ ಅದಕ್ಕೆ ಎಷ್ಟು ಪೋಷಕಾಂಶಗಳು ಸಿಗ್ಬೇಕು ಆ ಗಿಡಕ್ಕೆ, ಅಷ್ಟು ಪೋಷಕಾಂಶಗಳು ಸಿಗಲ್ಲ.
ಹ್ಞೂನ್ರಿ, ದೂರ ಇರ್ಬೇಕು. ಸಿಗಲ್ಲ.
ಅದಕ್ಕಾಗಿ ಇಂಥ ಗಿಡಗಳನ್ನ ಸ್ವಲ್ಪ ಅಂತರ ಅಂತರದಾಗ ಬೆಳಿತೀವಿ. ಬಟ್ ಅದೇ ನಾವು ಜೋಳದ ಗಿಡ ನೋಡ್ರಿ, ಅಲ್ಲಿ ಪಕ್ಕದಾಗ ಐತಲ್ಲ ಜೋಳದ ಗಿಡ, ಇಷ್ಟು ದೂರ ಬೆಳೆಸಿದ್ರೆ ನಮ್ಗೆ ಏನಾದ್ರು ಲಾಭ ಆಗತ್ತ?
ಹ್ಞೂನ್ರಿ. ಹತ್ತಿ ಗಿಡ ಅನ್ರಿ, ಹತ್ತಿ ಗಿಡ.
ಲಾಭ ಆಗಲ್ಲ, ಹೌದಿಲ್ಲ? ಹತ್ತಿ ಗಿಡನು ಕೂಡ ನಮ್ಮ ಹೊಲದಾಗ ನಾವು ಒಂದೊಂದ್ ಫೀಟಿಗೆ ಒಂದ್ ಹಾಕ್ಬೇಕು, ಒಂದ್ ಫೀಟಿಗೆ ಒಂದೇ ಹಾಕ್ಬೇಕು.
ಹ್ಞೂನ್ರಿ.
ಅದು ಸಮೀಪ ಸಮೀಪ ಹಾಕಿದ್ವಿ ಅಂದ್ರೆ ಏನಾಗ್ತದೆ, ಅದಕ್ಕೆ ಎಷ್ಟು ಪೋಷಕಾಂಶಗಳು ಸಿಗ್ಬೇಕು ಆ ಮಣ್ಣಿನಿಂದ ಅಷ್ಟು ಪೋಷಕಾಂಶಗಳು ಅದಕ್ಕೆ ಸಿಗಲ್ಲ.
ಹ್ಞೂನ್ರಿ. ಸಜ್ಜಿದಿ.
ಅದಕ್ಕೆ ಸಿಗಲ್ಲ. ಅವಾಗ ಅದೇನಾಗಲ್ಲ, ಹತ್ತಿ ಗಿಡ ಜಾಸ್ತಿ ಫಸಲು ಹೊಡೆಯಂಗಿಲ್ಲ, ಕಾಯಿಗಳು ದಪ್ಪ ಆಗಲ್ಲ, ಈ ತರ ಸಮಸ್ಯೆ ಆಗ್ತದೆ.
ಹ್ಞೂನ್ರಿ. ಕುಟ ಕುಟ ಇರ್ತವ್ರಿ. ಚಂದ ಬೆಳೆಯಲ್ಲರಿ.
ಅದಕ್ಕೆ ಇರ್ಬೇಕು. ಅದಕ್ಕೆ ಇವು ನೋಡ್ರಿ, ಇದು ಹಾಕಿದ ತಕ್ಷಣನೇ ಹತ್ತಿ ಹೆಂಗ ಅದ್ರಂಗೆ ಈ ಗಿಡಗಳಿಗಿನ ಒಂದ್ ತಿಂಗಳದಾಗ ಹಣ್ಣು ಬಂದ್ಬಿಡ್ತಾವ.
ಇಲ್ಲ ರೀ, ಎತ್ತರ ಆಗ್ಬೇಕಲ್ರಿ ಅವು.
ಅಂದ್ರೆ ಎಷ್ಟು ಸಮಯ ತಗೊಂತದ?
3 ತಿಂಗಳು.
3 ತಿಂಗಳದಾಗ ಗಿಡ ಬೆಳೆದ ಹಣ್ಣಾಗ್ಬಿಡ್ತಾವ.
ಇಲ್ಲ ರೀ, 2 ವರ್ಷ.
1 ಅಥವಾ ಎಷ್ಟಾಗತ್ತ? 2 ವರ್ಷ, 3 ವರ್ಷ, 4 ವರ್ಷ.
2 ಅಥವಾ 3 ವರ್ಷ.
ಅಂದ್ರೆ ಇಂಥ ಬೆಳೆಗಳಿಗೆ ನಾವು ಎಂತ ಬೆಳೆಗಳು ಅಂತ ಕರಿತೀವಿ?
ಚಿಕ್ಕಣ್ಣ ಬೆಳೆ ಅಲ್ಲ ರೀ, ಬಹು ಬಹು ಜಾಸ್ತಿ
ಚಿಕ್ಕಣ್ಣ ಬಹುವಾರ್ಷಿಕ ಬೆಳೆ ಅಂತ ಕರಿತೀವಿ. ಇದನ್ನ ಒಂದೇ ಹಿಂಗೆ ಇವತ್ತೇ ಬರೋದು, ಇದೇ ವರ್ಷದಾಗ ಬೆಳೆದು ಇದೇ ವರ್ಷದಾಗ ನಮ್ಗೆ ಫಲ ಕೊಡಂಗಿಲ್ಲ.
ಫಲ ಕೊಡಲ್ರಿ.
ಹಾಗಾಗಿ ಸ್ವಲ್ಪ ಸಮಯ ಬಹಳ ತಗೋದ್ರಿಂದ ಇದಕ್ಕ ಬಹುವಾರ್ಷಿಕ ಬೆಳೆಗಳು ಅಂತ ಕರಿತೀವಿ.
ಬಹುವಾರ್ಷಿಕ.
ಈ ಬಹುವಾರ್ಷಿಕ ಬೆಳೆಗಳು ಬೆಳೆದ್ರ ಜೊತೆಗೆ ನಾವು ಅಲ್ಲ ಈ ಅಂತರದಾಗ ಏನ್ ಮಾಡಬಹುದು ಅಂದ್ರೆ ಬೇರೆ ಬೇರೆ ಬೆಳೆಗಳನ್ನ ನಾವು ಬಳಕಬಹುದು.
ದೂರ.
ಇದ್ರ ಈ ಕೃಷಿ ಪದ್ಧತಿಗೆ ನಾವು ಸಮಗ್ರ ಕೃಷಿ ಪದ್ಧತಿ ಅಂತ ಕರಿತೀವಿ.
ಪ್ರಕೃತಿಯ ರಕ್ಷಕ, ಪ್ರಕೃತಿಯ ರಕ್ಷಕ.
ಇಟ್ಕೊಂಡಿರ್ತದ ಬೇರ್ನ್ಯಾಗ, ಅದೆಲ್ಲ ಮತ್ತೆ ನಾವು ತೆಗಿತೀವಿ.
ಹ್ಞೂನ್ರಿ. ಹ್ಞೂನ್ರಿ.
ತೆಗೆದಾಗ ಮಣ್ಣಿನಲ್ಲಿ ಏನಾಗ್ತಾವ ಅಂದ್ರೆ ಬೇರುಗಳನ್ನ ಬಿಡ್ತದ.
ಹ್ಞೂನ್ರಿ.
ಮಣ್ಣಿನಾಗ ಬೇರುಗಳು ಬಿಟ್ಟಾಗ ಅದು ಪೋಷಕಾಂಶಗಳು ಹೀರ್ಕೊಂಡಿರ್ತದಲ್ಲ, ಬೇರೆ ಬೇರೆ ಪೋಷಕಾಂಶ ನಾವು DAP ಗೊಬ್ಬರ ಕೊಟ್ಟಿರ್ತೀವಿ, ಆ ಗೊಬ್ಬರದ ಬೇರ್ನಾಗ ಇರ್ತದ.
ಹ್ಞೂನ್ರಿ.
ಆ ಬೇರ್ ಅಲ್ಲೇ ಭೂಮಿಯಾಗ ಉಳಿತದ. ಭೂಮಿಯಾಗ ಉಳಿದಾಗ ಮತ್ತೆ ಮಣ್ಣು ಏನಾಗುತ್ತೆ, ಫಲವತ್ತತೆ ಆಗುತ್ತೆ. ಆ ಫಲವತ್ತತೆನ ಈ ಗಿಡಗಳು ಹೀರ್ಕೊಂತಾವ.
ಹ್ಞೂ. ಸರಿ, ಆ ಗೊಡ್ಡ ಗಿಡ ಅಂತಲ್ರಿ, ಹಂಗ ಆಗಲ್ಲೇನ್ರಿ ಇವ್ರಿ?
ಯಾವ ಆಗಲ್ಲ.
ಇವ್ರಿ ಕಾಯಿ.
ಅದಕ್ಕೆ ಯಾಕೆ ಮಾಡಿರ್ತಾರ ಆ ತರ ಗಿಡಗಳು ಅಂದ್ರ ಕೀಟಗಳ ಬಾಧೆ ತಪ್ಪಿಸ್ಬೇಕಂತೇಳಿ.
ಹ್ಞೂನ್ರಿ, ಹೇಳಿರಿ.
ಈಗ ಸಪೋಸ್ ನಮ್ಮ ನಡಬರ್ಕೆಲ್ಲ ಹೊಲ್ದಾಗ ಬೆಳೆದಿರ್ತೀವಿ, ಆ ಬೆಳೆಯಾಗ ಏನಾಗ್ತದೆ ಅಂದ್ರೆ ಕೀಟಗಳು ಬಂದ ಅಂತ ಅಂದ್ರೆ ಹುಳಗಳು ಅವು ಬಂದು ತಿಂತಾವಲ್ಲ, ಅದನ್ನ ಆ ಗಿಡಗಳಿಗೆ ಹೋಗಿ ಕುಂತ್ಕೊಂಡು ಅಂದ್ರೆ ತಿಂದ್ರು ನಮ್ಗೆ ಏನು ಲಾಸ್ ಆಗಲ್ಲ.
ಹ್ಞೂನ್ರಿ. ತಿಂತಾವ್ರಿ.
ಆ ಎಲೆಗಳಿಗೆಲ್ಲ ಹೋಗಿ ತಿಂದ್ಕೊಂಡು ಎಲೆಗಳೆಲ್ಲ ಹಸಿರಾಗಿರ್ತಾವ, ಆ ಹುಳುಗಳೆಲ್ಲ ಅದಕ್ಕೆ ಗಿಡಕ್ಕೆ ತಿಂದ್ರೆ ನಮ್ಮ ಬೆಳೆ ಇರ್ತದಲ್ಲ, ಆ ಬೆಳೆಗೆ ಏನು ಹಾನಿ ಆಗಲ್ಲ ಅಂತ ಏನ್ ಮಾಡ್ತಾರೆ ಅಂತವು ನೀವು ಗೊಡ್ಡ ಗಿಡ ಅಂತ ನಾವು ಕಾಮನ್ ಭಾಷೆಗೆ ಹೇಳ್ತೀವಲ್ಲ, ಹಂಗೆ ಬೆಳಿತಾರೆ. ಅಲ್ಲಿ ಸುತ್ತ ಡಾಣದ ಬದುಗಳಿಗೆಲ್ಲ ಹಾಕಿರ್ತಾರೆ ಅವನ್ನ.
ಸೌಂದರ್ಯ ನಮ್ಮ ಕರ್ತವ್ಯ. ಭೂಮಿಯನ್ನು ಉಳಿಸಿ, ಪ್ರಕೃತಿಯನ್ನು ಕಾಪಾಡಿ. ಸ್ವಚ್ಛತೆ ಪ್ರಕೃತಿಯ ರಕ್ಷಕ, ಪರಿಸರದ ಮಾಲೀಕ. ಹಸಿರು ಹೆಚ್ಚಿಸುವುದರಿಂದ ಜಾಗತಿಕ ತಾಪಮಾನದಿಂದ ಭೂಮಿಯನ್ನು ಉಳಿಸುತ್ತದೆ. ಸ್ವಚ್ಛ ಮತ್ತು ಹಸಿರು.
ಮಳೆಯ ಬಿಲ್ಲಿಗೂ ನಿನ್ನ ನೋಡೋ ಆಸೆ ಅತಿಯಾಗಿ ಬಂದು ನೀಲಿ ಬಾನಲಿ ಮೂಡಿದೆ. ಕೆಂಪು ಸೂರ್ಯನ ಹೊಂಗಿರಣ ಕೂಡ ಧರೆಯಲ್ಲಿ ಮೊದಲು ನಿನ್ನ ಸ್ಪರ್ಶವ ಮಾಡಿ.
ಗಿರಿಸಿರಿ ಝರಿ ತೊರೆ ಹೊಲ ಜಲ ಫಲ ನೆಲ ನೇಚರೇ ನಮ್ ಟೀಚರು. ಹಾ, ಅಲೆ ಎಲೆ ಎಲು ಸೆಲೆ ಎಲೆ ಎಲೆ ಎಲು ಕಲೆ ನೇಚರೇ ನಮ್ ಫ್ಯೂಚರು.
ಹಸಿರು ಯೋಚಿಸಿ, ಸ್ವಚ್ಛವಾಗಿ ಬದುಕಿ.